ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ಇದು BB News Kannada. ನಾನು ಅಕ್ಷತಾ ಕುಲಕರ್ಣಿ. ಭಾರತೀಯ ಸಂಸ್ಕೃತಿಯ ಬೆನ್ನೆಲುಬಾಗಿರುವ ಮಹಾಭಾರತ ಕೇವಲ ಒಂದು ಯುದ್ಧದ ಕಥೆಯಲ್ಲ, ಅದು ದೈವಿಕ ಸಂಕಲ್ಪ ಮತ್ತು ಮಾನವ ವಿಧಿಯ ನಡುವಿನ ಮಹಾ ಸಂಘರ್ಷ. ಈ ಮಹಾಕಾವ್ಯದ ಪ್ರತಿಪಾತ್ರದ ಜನನದ ಹಿಂದೆ ಒಂದು ಅಗಾಧವಾದ ರಹಸ್ಯ ಅಡಗಿದೆ. ಇಂದಿನ ಆಧುನಿಕ ವಿಜ್ಞಾನವು ಪ್ರಯೋಗಾಲಯದ ಶಿಶುಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಸಾವಿರಾರು ವರ್ಷಗಳ ಹಿಂದೆಯೇ ವೇದವ್ಯಾಸರು ಅಂತಹದ್ದೇ ಒಂದು ಸೃಷ್ಟಿಯ ಕಥೆಯನ್ನ ಅತ್ಯಂತ ಕಾವ್ಯಾತ್ಮಕವಾಗಿ ವರ್ಣಿಸಿದ್ದಾರೆ. ಇದು ಇಂದಿನ ವಿಜ್ಞಾನಕ್ಕೂ ಸವಾಲು ಹಾಕುವ ವಿಶೇಷತೆಯೂ ಆಗಿದೆ. ಹಸ್ತಿನಾಪುರದ ಚಕ್ರವರ್ತಿ ಪಾಂಡು ವಿಧಿಯ ಆಟಕ್ಕೆ ಸಿಲುಕಿ ಋಷಿಯ ಶಾಪಕ್ಕೆ ತುತ್ತಾಗ್ತಾನೆ. ಪಿತೃತ್ವದ ಭಾಗ್ಯದಿಂದ ವಂಚಿತನಾದ ರಾಜನ ಅಸಹಾಯಕತೆ ಒಂದು ಸಾಮ್ರಾಜ್ಯದ ಅಸ್ತಿತ್ವಕ್ಕೆ ಸವಾಲೊಡ್ಡಿದ ಸಮಯವದು. ಈ ಸಂಧಿಕಾಲದಲ್ಲಿ ಕುಂತಿಯ ದುರ್ವಾಸ ಮುನಿಗಳಿಂದ ಪಡೆದಿದ್ದ ದಿವ್ಯ ವರವನ್ನ ಬಳಸಿಕೊಳ್ತಾಳೆ. ದೈವಿಕ ಶಕ್ತಿಗಳನ್ನ ಆವಾಹಿಸುವ ಈ ಪ್ರಕ್ರಿಯೆಯ ಪ್ರಕೃತಿಯ ನಿಯಮಗಳನ್ನೇ ಮೀರಿಸುವಂತಿತ್ತು. ಯಮಧರ್ಮನ ಅಂಶದಿಂದ ಧರ್ಮರಾಯ, ವಾಯುದೇವನ ಶಕ್ತಿಯಿಂದ ಬಲಿಷ್ಠ ಭೀಮ ಮತ್ತು ಇಂದ್ರನ ತೇಜಸ್ಸಿನಿಂದ ಅರ್ಜುನ ಉದಯಿಸ್ತಾರೆ. ಇದು ಕೇವಲ ಜನನವಲ್ಲ, ಬದಲಾಗಿ ಧರ್ಮದ ಪುನರುತ್ಥಾನಕ್ಕಾಗಿ ನಡೆದ ದೈವಿಕ ಯೋಜನೆಯೂ ಆಗಿತ್ತು. ಮುಂದೆ ಮಾದ್ರಿಯು ಇದೇ ಶಕ್ತಿಯಿಂದ ನಕುಲ ಸಹದೇವರನ್ನ ಪಡೆದಾಗ ಪಾಂಡವರ ಈ ಐದು ಶಕ್ತಿಗಳ ಜನನವಾಗುತ್ತವೆ. ಇತ್ತ ಹಸ್ತಿನಾಪುರದ ಅರಮನೆಯಲ್ಲಿ ಗಾಂಧಾರಿಯ ಕತೆ ಸಂಪೂರ್ಣ ಭಿನ್ನವಾಗಿತ್ತು. ಎರಡು ವರ್ಷಗಳ ಸುದೀರ್ಘ ಗರ್ಭಧಾರಣೆಯ ನಂತರವೂ ಫಲ ಸಿಗದಿದ್ದಾಗ ಹತಾಶೆ ಮತ್ತು ಕುಂತಿ ಮೇಲಿನ ಅಸೂಯೆಯಿಂದ ಅವಳು ತನ್ನ ಗರ್ಭವನ್ನ ಹೊಡೆದುಕೊಳ್ತಾಳೆ. ಅಲ್ಲಿಂದ ಹೊರಬಂದ ಮಾಂಸದ ಮುದ್ದೆಯನ್ನ ಕಂಡು ಹಸ್ತಿನಾಪುರವೇ ಸ್ತಬ್ಧವಾಗುತ್ತೆ. ಈ ಹಂತದಲ್ಲಿ ವೇದವ್ಯಾಸರ ಪ್ರವೇಶವಾಗುತ್ತೆ. ಅವರು ಆ ಮಾಂಸದ ಮುದ್ದೆಯನ್ನ ನೂರ ಒಂದು ಭಾಗಗಳಾಗಿ ವಿಂಗಡಿಸಿ ನೂರ ಒಂದು ಕುಂಡಗಳಲ್ಲಿ ಸ್ಥಾಪಿಸ್ತಾರೆ. ಇಂದಿನ ಇನ್ವಿಟ್ರೋ ಫರ್ಟಿಲೈಸೇಷನ್ ಅಥವಾ ಐವಿಎಫ್ ತಂತ್ರಜ್ಞಾನಕ್ಕೆ ಇದು ಸಾಕ್ಷಿಯಾಗಿದೆ. ಪ್ರಕೃತಿಯ ಸಹಜ ಗರ್ಭದ ಆಚೆಗೂ ಜೀವ ಸೃಷ್ಟಿ ಸಾಧ್ಯ ಎಂಬ ಅದ್ಭುತ ಕಲ್ಪನೆ ಸಾವಿರಾರು ವರ್ಷಗಳ ಹಿಂದಿನ ಕಾವ್ಯದಲ್ಲಿ ಅಡಗಿತ್ತು. ಇವತ್ತು ನಾವು ಯಾವುದನ್ನು ಆಧುನಿಕತೆ ಅಂದ್ಕೊಳ್ತಾ ಇದ್ದೇವೋ ಅದು ಸಾವಿರಾರು ವರ್ಷಗಳ ಹಿಂದೆ ಬೇರೊಂದು ರೂಪದಲ್ಲಿ ಬಂದು ಹೋಗಿರುತ್ತೆ ಅನ್ನೋದೇ ಈ ನೆಲದ ವಿಸ್ಮಯ. ಆ ನೂರ ಒಂದು ಕುಂಡಗಳಿಂದ ಮಕ್ಕಳು ಹೊರಬರುವ ಸಮಯ ಬಂದಾಗ ಮೊದಲ ಕುಂಡದಿಂದ ದುರ್ಯೋಧನ ಉದಯಿಸ್ತಾನೆ. ಆದ್ರೆ ಅವನ ಜನನದ ಕ್ಷಣ ಶಾಂತವಾಗಿದ್ದ ಪ್ರಕೃತಿಯಲ್ಲಿ ಏರುಪೇರು ಉಂಟಾಗತ್ತೆ. ನರಿಗಳು ಊಳಿಡುತ್ತವೆ, ಅಶುಭ ಸಂಕೇತಗಳು ಕಾಣಿಸಿಕೊಳ್ಳುತ್ತವೆ. ವಿವೇಚನೆಯುಳ್ಳ ವಿದುರನು ಆಗಲೇ ಇವನು ಕುಲನಾಶಕ್ಕೆ ಕಾರಣ ಆಗ್ತಾನೆ ಎಂದು ಎಚ್ಚರಿಸಿದ್ರು. ಮಗನ ಮೇಲಿನ ಕುರುಡು ಪ್ರೇಮದಿಂದ ಧೃತರಾಷ್ಟ್ರನು ಆ ಎಚ್ಚರಿಕೆಯನ್ನ ನಿರ್ಲಕ್ಷಿಸ್ತಾನೆ.
ಪ್ರಕೃತಿಯ ಈ ಮುನ್ಸೂಚನೆಗಳೇ ಮುಂದೆ ಕುರುಕ್ಷೇತ್ರದ ಮಹಾನಾಶಕ್ಕೆ ನಾಂದಿ ಹಾಡುತ್ತವೆ. ತಂದೆಯ ಮಮಕಾರವು ಧರ್ಮದ ಹಾದಿಯನ್ನ ಮರೆಸಿದಾಗ ಆ ಕುಂಡಗಳಿಂದ ಜನಿಸಿದ ನೂರು ಜನ ಕೌರವರು ಅಧರ್ಮದ ಹಾದಿ ತುಳಿದ್ರು. ಪಾಂಡವರು ದೈವಿಕ ಗುಣಗಳ ಪ್ರತಿರೂಪವಾಗಿ ಜನಿಸಿದ್ರೆ ಕೌರವರು ಆತುರ ಮತ್ತು ಅಸೂಯೆಯ ಪರಿಣಾಮವಾಗಿ ಜನಿಸಿದ್ರು. ಕುಂತಿಯ ತಾಳ್ಮೆ ಮತ್ತು ಗಾಂಧಾರಿಯ ಅವಸರವೇ ಆಯಾ ವಂಶದ ಭವಿಷ್ಯವನ್ನ ನಿರ್ಧರಿಸಿತು. ಮಹಾಭಾರತದ ಈ ಜನನ ಪ್ರಕ್ರಿಯೆಗಳು ನಮಗೆ ಒಂದು ಸಾರ್ವಕಾಲಿಕ ಸತ್ಯವನ್ನ ಸಾರುತ್ತವೆ. ಸೃಷ್ಟಿಯ ಮೂಲ ಎಷ್ಟೇ ವಿಭಿನ್ನವಾಗಿದ್ರೂ ವ್ಯಕ್ತಿ ಬೆಳೆಯುವ ಹಾದಿ ಮತ್ತು ಅವನ ಗುಣಗಳು ಮಾತ್ರ ಜೀವನದ ಅಂತಿಮ ಫಲಿತಾಂಶವನ್ನ ನಿರ್ಧರಿಸುತ್ತವೆ. ಅಹಂಕಾರದ ಹಾದಿ ಹಿಡಿದ ಕೌರವರು ಕಾಲಗರ್ಭದಲ್ಲಿ ಅಳಿದು ಹೋದರೆ, ಸತ್ಯ ಮತ್ತು ಸಂಯಮದ ದಾರಿಯಲ್ಲಿದ್ದ ಪಾಂಡವರು ಇಂದಿಗೂ ಧರ್ಮದ ಸಂಕೇತವಾಗಿ ಉಳಿದಿದ್ದಾರೆ. ಒಟ್ಟಾರೆಯಾಗಿ ಹೇಳುವುದಾದ್ರೆ, ಮಹಾಭಾರತದ ಈ ಜನ್ಮ ವೃತ್ತಾಂತಗಳು ನಮಗೆ ವಿಜ್ಞಾನ ಮತ್ತು ಆಧ್ಯಾತ್ಮಿಕತೆಯ ನಡುವಿನ ಒಂದು ಅದ್ಭುತ ಸೇತುವೆಯಂತೆ ಕಾಣುತ್ತವೆ. ಹಸ್ತಿನಾಪುರದ ಅಂಗಳದಲ್ಲಿ ನಡೆದ ಈ ವಿಲಕ್ಷಣ ಘಟನೆಗಳು ಕೇವಲ ಕಥೆಗಳಲ್ಲ, ಅವು ಮಾನವ ಜೀವನದ ಏಳು ಬೀಳುಗಳ ಸಂಕೇತಗಳು. ವೇದವ್ಯಾಸರ ಈ ಲೇಖನಿಯ ಶಕ್ತಿ ಸಾವಿರಾರು ವರ್ಷಗಳ ನಂತರವೂ ನಮ್ಮನ್ನ ಚಿಂತನೆಗೆ ಹಚ್ಚುತ್ತವೆ ಅನ್ನೋದೇ ಈ ಮಹಾಭಾರತದ ನಿಜವಾದ ಶಕ್ತಿ. ಇದಾಗಿತ್ತು ಈ ಹೊತ್ತಿನ ಪುರಾತನ ಕಥನ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.